ಚಳಿ ಚಳಿ ಇರುವಂತಹ ಸಮಯದಲ್ಲಿ ಎಲ್ಲರೂ ಬಯಸೋದು ಬಿಸಿ ಬಿಸಿಯಾಗಿರುವಂತಹ ಬೋಂಡಾ ಬಜ್ಜಿಯನ್ನ. ಇವತ್ ನಾನು ಮಂಗಳೂರಿನ ಬೋಂಡಾ ಬಗ್ಗೆ ತಿಳಿಸ್ತೇನೆ. ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು: ಮೈದಾ, ಅಕ್ಕಿ ಹಿಟ್ಟು, ಮೊಸರು, ತೆಂಗಿನಕಾಯಿ, ಉಪ್ಪು, ಹಿಂಗು, ಕೊತ್ತಂಬರಿ, ಹಸಿಮೆಣಸು, ಶುಂಠಿ, ಬೇಕಿಂಗ್ ಸೋಡಾ, ಎಣ್ಣೆ. ಇದನ್ನ ಮಾಡುವ ವಿಧಾನ ಏನಂದ್ರೆ, ಒಂದು ಪಾತ್ರೆಯಲ್ಲಿ ಮೊಸರು ಹಾಕಿ ಅದಕ್ಕೆ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟನ್ನ ಹಾಕೋಬೇಕು. ಜೊತೆಗೆ ಉಪ್ಪು, ಸ್ವಲ್ಪ ಹಿಂಗು, ಸಣ್ಣದಾಗಿ ಹಚ್ಚಿರುವಂತಹ ಹಸಿಮೆಣಸು, ಶುಂಠಿ, ಕೊತ್ತಂಬರಿಯನ್ನ ಹಾಕೊಬೇಕು. ಪೂರ್ತಿಯಾಗಿ ಮಿಶ್ರಣ ಮಾಡಬೇಕು. ಬೇಕನ್ಸಿದ್ರೆ ಅದಕ್ಕೆ ಸ್ವಲ್ಪ ನೀರನ್ನ ಸಹ ಹಾಕೊಂಡು ಮೃದುವಾಗಿ ಹಿಟ್ಟನ್ನ ಕಲಸ್ಕೋಬೇಕು. ಹಿಟ್ಟು ಕಲಸಿದ ನಂತರ 15ರಿಂದ 20 ನಿಮಿಷ ಹಾಗೆ ಬಿಟ್ಟು ಎಣ್ಣೆಯನ್ನ ಬಿಸಿ ಮಾಡ್ಲಿಕ್ಕೆ ಇಡಿ. ಎಣ್ಣೆ ಬಿಸಿ ಆದ್ಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿ ಎಣ್ಣೆಯಲ್ಲಿ ಬಿಡಿ. ಬೋಂಡ ಕಂದು ಬಣ್ಣ ಬಂದ ಕೂಡ್ಲೆ ಹೊರತೆಗಿಬೇಕು. ನಂತರ ಇದಕ್ಕೆ ಬೇಕಿದ್ರೆ ಶೇಂಗಾ ಚಟ್ನಿಯನ್ನ ಸಹ ಮಾಡ್ಕೋಬಹುದು. ಚಳಿಗಾಲದಲ್ಲಿ ಮಂಗಳೂರು ಬೋಂಡ ತಿಂತಾ ಇದ್ರೆ ವಾ ವಾ ಅನ್ಬೇಕು.